ಸ್ಟಾರ್ಟಾ? ಹಾಂ, ಹೇಳಿ.
ಸರ್ ನಮಸ್ಕಾರ. ಈಗ ವಿಶ್ವವಿದ್ಯಾಲಯಗಳು ಅನೇಕ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ವಿಶೇಷ ಸಾಧನೆ ಮಾಡಿದವರನ್ನ ಗೌರವಿಸುವಂತಹ ಒಂದು ಗೌರವ ಡಾಕ್ಟರೇಟ್ ಅಥವಾ ಡಿಲಿಟ್ ಪದವಿಯನ್ನ ಕೊಟ್ಟು ಗೌರವಿಸ್ತದೆ. ಇದು ಅನೇಕ ಅನೇಕ ದಶಕಗಳಿಂದ ನಡೆದು ಬಂದಂತಹ ವಿಶ್ವವಿದ್ಯಾಲಯದ ಮಾನ್ಯತೆ ಪಡೆದಂತಹ ಒಂದು ವಿಶೇಷವಾದಂತಹ ಒಂದು ಪದವಿ. ಆದರೆ ಅದನ್ನು ನಾವು ಯಾವ ರೀತಿಯಲ್ಲಿ ಬಳಕೆ ಮಾಡಬಹುದು? ಆ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದವರು ವ್ಯಕ್ತಿಗಳು ತಮ್ಮ ಇದರಲ್ಲಿ ಒಂದು ಲೆಟರ್ ಹೆಡ್ ಅಲ್ಲೋ ಮತ್ತೊಂದರಲ್ಲೋ ಮಗದೊಂದರಲ್ಲೋ ಅಥವಾ ತಮ್ಮ ಇದರಲ್ಲೆಲ್ಲ ಹಾ ವಿಸಿಟಿಂಗ್ ಕಾರ್ಡ್ ಇದರಲ್ಲಿ ಹಾಕೊಳ್ಬಹುದು.
ವಿಸಿಟಿಂಗ್ ಕಾರ್ಡ್.
ಇದ್ರ ಕ್ರಮ ಹೇಗೆ, ಸುಪ್ರೀಂ ಕೋರ್ಟ್ ಇದ್ರ ಬಗ್ಗೆ ಏನ್ ಹೇಳ್ತದೆ ಅನ್ನೋದನ್ನ ತಿಳಿಸಿಕೊಟ್ರೆ ಅನುಕೂಲ ಆಗುತ್ತೆ.
ಸುಪ್ರೀಂ ಕೋರ್ಟ್ನವ್ರು ಏನು ಇದ್ರ ಬಗ್ಗೆ ಹೇಳಿಲ್ಲ, ಆದರೆ ಪ್ರಪಂಚದಲ್ಲಿ ಏನಿರ್ತಕ್ಕಂಥ ನಾನು ಹೇಳ್ತಾನೆ, ಅದಕ್ಕೆ ಪ್ರೋಟೋಕಾಲ್ ಅಂತ ಏನು ಹೇಳ್ತೀವಿ ನಾವು.
ಹಾ ಪ್ರೋಟೋಕಾಲ್. ಹಾ
ಆ ಪ್ರೋಟೋಕಾಲ್ ಏನಂದರೆ, ಈಗ ನನಗೆ ಡಾಕ್ಟರೇಟ್ ಸಿಕ್ಕಿದೆ ಗೌರವವಾಗಿ, ಗೌರವ ಡಾಕ್ಟರೇಟು
ಹ್ಮ್ ಇತ್ತೀಚೆಗೆ ತಮಗೆ ಸಾಯಿ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಅನ್ನು ಕೊಟ್ಟಿದೆ.
ಸಿಕ್ತು.
ಹಾ
ಅದರಿಂದ ನನ್ನ ಹೆಸರು ಈಗ ಬಿ ಎನ್ ಶ್ರೀಕೃಷ್ಣ ನನ್ನ, ಅಥವಾ ಜಸ್ಟಿಸ್ ಆಗ ನನ್ನ ಕಷ್ಟ ಕಷ್ಟಪಟ್ಟು ಬಂದ ಪಡೆದಂತ ಜಸ್ಟಿಸ್ ಶ್ರೀಕೃಷ್ಣ.
ಜಸ್ಟಿಸ್ ಪದವಿ ನೀವು ಪಡೆದಂತಹ ಒಂದು. ಹಾ ಹೌದು ಹೌದು. ಹಾ
ಕೆಳಗೆ ನಮ್ಮ ಯಾವುದು ಬರತಕ್ಕ ನನ್ನ ಉಪಾಧಿ ಏನಿದೆ, M A, B S C, M L A, ಅದಾದಮೇಲೆ honorary doctorate D Litt honoris causa ಅಂತ ಬರಿಬೇಕಾಗಡೆ ಅಂತ, D Litt into bracket honoris causa of whatever university, Sai university, ಅಥವಾ ಮತ್ತೆ professor emeritus R V university, ಅದು ಸಿಕ್ಕ.
ಹಾ ಹೌದು, ಬರಿ ಹಾಗೆ ಬರಿಬಹುದು. ಹಾ delete. ಹೋ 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 university. ಹಾ ಹಾ ಓ ಅದು ಸಹ ನಮ್ ತಮಗೆ ಸಿಕ್ಕಿದೆ ಅನ್ನುವಂಥದ್ದು.
ಅದು ಇದು ಗೌರವ ಗೌರವಕ್ಕಾಗಿ ಇವರಿಗೆ ಸಂದಾಯವಾಗಿದೆ ಅಂತ ಗೊತ್ತಾಗಬೇಕು ಜನಗಳಿಗೆ.
ಓಹೋ
ಇವರು ಇವರು ಅಧ್ಯಯನ ಮಾಡಿ ವಿಶ್ವವಿದ್ಯಾಲಯದ ಪರೀಕ್ಷೆ ಪಾಸ್ ಮಾಡಿ ಸಿಕ್ಕಿದ್ದಲ್ಲ
ಹೌದು, ಒಂದು ಕಷ್ಟಪಟ್ಟು ಅನೇಕ ವರ್ಷಗಳ ಅರ್ಜಿತ ಮಾಡಿಕೊಳ್ಳುವಂಥದ್ದು.
ಅಲ್ಲ, ಇದು ಅನಾಯಾಸಕ್ಕೆ ಪ್ರಾಪ್ತವಾದ
ಹಾ ಗೌರವ ಡಾಕ್ಟರೇಟ್ ಅನಾಯಾಸವಾಗಿ ವ್ಯಕ್ತಿಯ ಸಾಧನೆಯನ್ನು ಗುರುತಿಸುವಂಥದ್ದು.
ಗೌರವ ಗುರುತಿಸಿ ಬಂತದೆ.
ಹಾಗಾಗಿ ಹಾ
ಹಾಗೆ ಬರಿಬೋದು ನಾವು, ಅದು ಬರೀಲಿಕ್ಕೆ ಅಡ್ಡಿ ಇಲ್ಲ. ಆದರೆ we can't ನಮ್ಮ ಡಾಕ್ಟರ್ ಅಂತ ಹೇಳ್ಕೊಳ್ಳಿಕ್ಕೆ ಅಧಿಕಾರ.
ಹೋ ಹಾ
ಆದರೆ ಒಂದು ಎಕ್ಸೆಪ್ಷನ್ ಏನು ಅಂದರೆ, ಯಾವ ಯೂನಿವರ್ಸಿಟಿ ನಿಮಗೆ ಈ ಥರ ಗೌರವ ಕೊಟ್ಟಿತ್ತು ಅವರೊಡನೆ ನೀವು ಸಂಪರ್ಕ ಮಾಡುವಾಗ ಅಥವಾ ಕಾಗದ ಪತ್ರ ವ್ಯವಹಾರ ಮಾಡುವಾಗ ಅವರು ನಿಮಗೆ ಡಾಕ್ಟರ್ ಅಂತಾರೆ, ನೀವು ಡಾಕ್ಟರ್ ಅಂತ ಹೇಳ್ಬೋದು.
ಹ್ಮ್ ಸಂಪರ್ಕ ಮಾಡುವಾಗ ಪತ್ರ ವ್ಯವಹಾರ. ಹೋ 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 ಹೊರಗಿನ ವ್ಯವಹಾರದಲ್ಲಿ ಎಲ್ಲಿಯೂ
ಅವ್ರಿಗೆ ಮಾತ್ರ, ಇತರ ಇತರರಿಗೆ ಇಲ್ಲ. ಬರೀ ಅದರಲ್ಲಿ ಏನ್ ಡಾಕ್ಟರ್ ಇದೆ, ಏನು ಬಂದಿದೆ ನಿಮ್ಗೆ ಬರೀ
ಈಗ ನಾನು ನಿಮ್ಮನ್ನು ಸಂಬೋಧನೆ ಮಾಡುವಾಗ ಡಾಕ್ಟರ್ ಶ್ರೀಕೃಷ್ಣ ಅಂತ ಹೇಳುವಾಗಿಲ್ವಾ?
ವಸ್ತುತ ಹೇಳಬಾರ್ದು, ಜನಗಳು ಮಾಡ್ಕೋತಾರೆ.
ಹೇಳಬಾರದು ಅಂತ. ಓಹೋ, ಅಷ್ಟರ ಓಹೋ ಅಷ್ಟರ ಮಟ್ಟಿಗಿನ ಇದು ಅಂತ ಆ ಥರದ್ದು ಇದೊಂದು ಗೌರವದ ಪದವಿ ಅನ್ನುವಂಥದ್ದು ಅನೇಕರಿಗೆ ಗೊತ್ತಿಲ್ಲ ಈ ವಿಷಯ.
ಗೌರವ ಆಕ್ಚುಲಿ ಮತ್ತೆ ನೋಡಿ ಮತ್ತೆ ನೋಡಿ ಈ ಪದ್ಮವಿಭೂಷಣ, ಪದ್ಮಭೂಷಣ, ಭಾರತ ರತ್ನ ಅವು ಹಾಗೆ, ಅವು ಉಪಾಧಿಗಳಲ್ಲ.
ಹಾ ಓಹೋ
ಯಾರಿಗೀಗ ನಾಳೆ ನಿಮಗೆ ನಿಮಗೆ ಭಾರತ ರತ್ನ ಸಿಕ್ತು ಅಂತ ಇಟ್ಕೊಳ್ಳಿ, ನಮಗೆ ಆಗ ಭಾರತ ರತ್ನ ಅಂತ ಹೇಳ್ಕೊಳ್ಳೋ ಹಾಗಿಲ್ಲ.
ಓ
ಹೇಳ್ಬೋದು ಡಾಕ್ಟರ್ ಉಪಾಧ್ಯಾಯ ಭಾರತ ರತ್ನ, ಆದ್ರೆ ಭಾರತ ರತ್ನ ಉಪಾಧ್ಯಾಯ ಅಂತ ಹೇಳೋಗಿಲ್ಲ.
ಹಾ ಹೀಗೆ ಓಹೋ ಹೋ ಹೋ ಆ ಥರದ ಗೌರವದಲ್ಲಿ ಅನೇಕ ಮಹತ್ವದ ಸಂಗತಿಗಳನ್ನ ತಾವು
ಗೌರವ ಕರೆಕ್ಟ್. ನೋಡಿ ಎಲ್ಲರೂ ತರ ಎಲ್ಲಿ ನಿಮ್ಮ ಹೆಸರು ಅಂದ್ರೆ ಪದ್ಮಶ್ರೀ, ನಾನು ಅದೇ ಅದು ಹಾಗೆ ಹೇಳ್ದೆ.
ಓ ಹಾಗೆ ಹೇಳಬಾರ್ದು,
ಈಗ ನನಗೆ ಪದ್ಮಶ್ರೀ, ನನಗೆ ಪದ್ಮಶ್ರೀ ಬೇಡ,
<laughs> ಬರುವ ಬರ್ಲಿ ಅನ್ನುವಂಥದ್ದು.
ಬೇಕಿಲ್ಲ, ಎಲ್ಲ ಸೊ ಅಂಡ್ ಸೊ ಇಂಥ ಮಹನೀಯರು ಅಥವಾ ಮಹಿಳೆಯರು, ಕೆಳಗಡೆ ಪದ್ಮಶ್ರೀ, ಪದ್ಮಶ್ರೀ ವಿಭಾಜಿತರು ಅಥವಾ ಭಾರತ ರತ್ನ ವಿಭಾಜಿತರು, ಹಾಗೆ ಗೌರವ ಡಾಕ್ಟರ್ ಗೌರವ ಡಾಕ್ಟರ್ ಪದವಿ ವಿಭಾಜಿತರು.
ಇದು, ಹಾ. ಓ, ಕೆಳಗೆ ಓ ಹೋ ಹೋ, ಕೆಳಗೆ ಬರ್ಕೊಳ್ಬೇಕು. ಆದ್ರೆ ಮಾಧ್ಯಮಗಳಲ್ಲಿ ಇದನ್ನ ಬೇಕಾಬಿಟ್ಟಿಯಾಗಿ ಮನಸ್ಸಿಗೆ ಬಂದ ಹಾಗೆ ಬಳಕೆ ಮಾಡ್ತಾ ಇದ್ದಾರೆ ಇವತ್ತು.
ಆ ನಾನು ನೋಡಿದಾಗ ನಾನು ನೋಡಿದ್ದೇನೆ, ಬೇಕಾದ ಜನ ಹಾಕೊಂಡಿರ್ತಾರೆ. ಅರೆ ಇವ್ರಿಗೆ ಯಾವಾಗ ಪೈ ಕಷ್ಟಪಟ್ಟು ಓದಿ ಸಿಗ್ತದೆ ಈಗ ಅಂತ
ನಿಜವಾಗಿ ಕಷ್ಟಪಟ್ಟು ಪದವಿಯನ್ನ ಪಡೆದವರಿಗೆ ಇದರಿಂದ ಒಂದು ರೀತಿಯಲ್ಲಿ ಆ, ಏನು ಬೇಸರ ಆಗಬಾರ್ದು ಅಂತ ಆ ಕಾರಣವೂ ಇರಬಹುದು ಅಂತ ಸೂಕ್ಷ್ಮತೆಯ ದೃಷ್ಟಿಯಿಂದ ಇರುವಂತದ್ದು.
ಇರ್ಬೋದು. ಅದು ಇಂಗ್ಲೆಂಡಲ್ಲಂತೂ ಅದಕ್ಕೆ ತುಂಬಾ ಅದಕ್ಕೆ ಸ್ಟ್ರಿಕ್ಟ್ ಆಗಿರ್ತಾರೆ.
ಹೌದಾ? ಓಹೋ, ಅಷ್ಟು ಮಟ್ಟಿಗಿನ ಇದು. ಓ, ಹಾಗೆ ಈ ವಿಷಯವನ್ನ ತಿಳಿಸಿಕೊಟ್ಟದಕ್ಕೆ ಧನ್ಯವಾದಗಳು.